ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು B. Ed fourth ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಎಜುಕೇಷನಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್, ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ವಿಷಯದಲ್ಲಿ ಬರುವ ಅಧ್ಯಾಯ ಎರಡು, ಕೇಂದ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ಪಾಠಕ್ಕೆ ಸಂಬಂಧಿಸಿದ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರುವಂತಹ ವಿಷಯಗಳಿಗೆ ಸಂಬಂಧಿಸಿದ ಎರಡನೇ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ N C E R T, National Council for Educational Research and Training. ಇದು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಪಾಯಿಂಟ್ ಆಗೈತಿ. ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸಲ ಪರೀಕ್ಷೆಯಲ್ಲಿ ಕ್ವಶನ್ಸ್ ಬಂದವು. ಮೊದಲಿಗೆ ಪೀಠಿಕೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸ್ಥಾಪನೆಯಾದ ಎನ್ ಸಿ ಇ ಆರ್ ಟಿಯು ಸ್ವಾಯತ್ತತೆಯುಳ್ಳ ಮಂಡಳಿಯಾಗಿದೆ. ದೆಹಲಿಯಲ್ಲಿ ಇದರ ಮುಖ್ಯ ಕಚೇರಿ ಅಂದರೆ ಕೇಂದ್ರ ಕಚೇರಿ ಇದೆ. ಇದು ವಿವಿಧ ರಾಜ್ಯಗಳ ಕ್ಷೇತ್ರ ಸಲಹೆಗಾರರನ್ನು ಹೊಂದಿರುವ ಹದಿನೇಳು ಕಚೇರಿಗಳನ್ನು ಹೊಂದಿದೆ. ಹಾಗಾದರೆ ಕಾರ್ಯಗಳೇನು? ಕಾರ್ಯಗಳು ಹಾಗೂ ಹೊಣೆಗಾರಿಕೆಗಳು ಅಥವಾ ಜವಾಬ್ದಾರಿಗಳು. ಎನ್ ಸಿ ಇ ಆರ್ ಟಿಯ ಕಾರ್ಯಗಳಂದ್ರೂ ಇದೇ ಪಾಯಿಂಟ್ಸ್ ಬರ್ರಿ, ಹೊಣೆಗಾರಿಕೆ ಅಂದರೂ ಇದೇ ಪಾಯಿಂಟ್ಸ್ ಬರ್ರಿ, ಜವಾಬ್ದಾರಿ ಅಂದರೂ ಕೂಡ ಇದೇ ಪಾಯಿಂಟ್ಸ್ನ ಬರೀರಿ. ಮೊದಲನೇದಾಗಿ ಶಿಕ್ಷಕರಿಗೆ ಸೇವಾ ಪೂರ್ವ ಹಾಗೂ ಸೇವಾ ಅವಧಿಯ ತರಬೇತಿಯನ್ನು ನೀಡುವುದು. ಸೇವಾ ಪೂರ್ವ ತರಬೇತಿ ಅಂದರೆ D Ed, B Ed, M Ed ಏನು ಓದ್ತೀವಲ್ಲ, ಇದು ಸೇವಾ ಪೂರ್ವ ತರಬೇತಿಯಾಗಿರುತ್ತೆ. ಸೇವಾ ಅವಧಿಯ ತರಬೇತಿ ಅಂದರೆ ಶಿಕ್ಷಕರು ಸೇವೆಗೆ ಸೇರಿದ ನಂತರದಲ್ಲಿ ಆಗಾಗ ತರಬೇತಿಯನ್ನು ನೀಡ್ತಾರೆ ಸೇವೆಯ ಅವಧಿಯಲ್ಲಿ, ಅದಕ್ಕೆ ಸೇವಾ ಅವಧಿಯ ತರಬೇತಿ ಅಂತ ಕರಿತೀವಿ. ಇದೆರಡನ್ನು ನೀಡುವ ಕೆಲಸವನ್ನು ಎನ್ ಸಿ ಆರ್ ಟಿ ಅವರು ಮಾಡ್ತಾರೆ. ಎರಡನೇ ಪಾಯಿಂಟು, ತನ್ನ ಕರ್ತವ್ಯಗಳನ್ನು ದಕ್ಷತೆಯಿಂದ ನಿರ್ವಹಿಸಲು ಉನ್ನತ ಮಟ್ಟದಲ್ಲಿ ಯೋಜನಾ ನೀತಿಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಈ ಒಂದು ಎನ್ ಸಿ ಆರ್ ಟಿ ಏನು ಮಾಡುತ್ತೆ, ತನ್ನ ಕರ್ತವ್ಯಗಳನ್ನು ದಕ್ಷತೆಯಿಂದ ನಿರ್ವಹಿಸೋಕ್ಕೋಸ್ಕರ ಏನು ಮಾಡುತ್ತಾ, ಉನ್ನತ ಮಟ್ಟದ ಯೋಜನೆಗಳನ್ನು ತಯಾರಿಸುವಂಥ ಕೆಲಸ ಮಾಡುತ್ತಾ. ಮೂರನೇ ಪಾಯಿಂಟ್, ಶಿಕ್ಷಕರಿಗಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದು. ನಾಲ್ಕನೇ point, N I E, C I I T, R C E ಸಂಸ್ಥೆಗಳನ್ನು ನಡೆಸಿಕೊಂಡು ಹೋಗುವ ಹೊಣೆಗಾರಿಕೆಯನ್ನು ಹೊತ್ತಿದೆ. ವಿವಿಧ ಶಿಕ್ಷಣ ಕ್ಷೇತ್ರಗಳಲ್ಲಿ ಸಂಶೋಧನೆಗಳನ್ನು ಕೈಗೊಳ್ಳುವುದು. ನೆಕ್ಸ್ಟ್ ಪಾಯಿಂಟ್, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸಲಹಾ ಸೇವೆಗಳನ್ನು ನೀಡುವುದು. ಶಿಕ್ಷಕರಿಗಾಗಿ ಪುಸ್ತಕಗಳನ್ನು ಹಾಗೂ ದಿನಚರಿ ಪುಸ್ತಕಗಳನ್ನು ಪ್ರಕಟಣೆ ಮಾಡುವುದು. ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಪುಸ್ತಕ ಆಗಿರ್ಬೋದು, ದಿನಚರಿ ಪುಸ್ತಕಗಳಾಗಿರ್ಬೋದು, ಅವುಗಳನ್ನ ಪ್ರಕಟ ಮಾಡುವಂಥ ಕೆಲಸವನ್ನು ಎನ್ ಸಿ ಆರ್ ಟಿ ಅವರು ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಎಲ್ಲ ರಾಜ್ಯಗಳ D S E R T, Department of State Educational Research and Training and DIET ಸಂಸ್ಥೆಗಳಿಗೆ ಸೇವಾ ಅವಧಿಯ ತರಬೇತಿಯ ಏರ್ಪಾಡುಗಳನ್ನು ಮಾಡಿಕೊಳ್ಳಲು ಧನ ಸಹಾಯ ನೀಡುವುದು. ಡಯಟ್ಗಳಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಗೆ ಡಯಟ್ ಇರುತ್ತೆ. ನಮ್ಮ ಕೊಪ್ಪಳದಲ್ಲಿ ಮುನಿರಾಬಾದ್ ಡಯಟ್ ಐತಿ. ಹಾಗೆ D S C R T ಇದು ರಾಜ್ಯ ಮಟ್ಟದಲ್ಲಿ ಸೇವೆಯನ್ನು ನಡೆಸುವಂಥ ಒಂದು ಸಂಸ್ಥೆ ಆಗೈತಿ. ಈ ಎರಡು ಸಂಸ್ಥೆಗಳು ಏನು ಮಾಡ್ತಾವೆ, ಸೇವಾವಧಿಯ ತರಬೇತಿಯನ್ನು ಏರ್ಪಾಡು ಮಾಡುವಂಥ ಮಾಡೋದಕ್ಕೋಸ್ಕರ ಧನ ಸಹಾಯವನ್ನು ನೀಡ್ತಾವೆ. ನೆಕ್ಸ್ಟ್ ಒನ್, ಶಿಕ್ಷಕರಿಗೆ ಮಾರ್ಗದರ್ಶನ ಒದಗಿಸುವುದು.
ಶಿಕ್ಷಕರಾಗೋರಿಗೆ ಮಾರ್ಗದರ್ಶನವನ್ನು ಒದಗಿಸುವ ಕೆಲಸ ಮಾಡುತ್ತಾ, ಶಿಕ್ಷಕರಿಗೆ ತರಬೇತಿ ಪಡೆಯಲು ಅವಕಾಶವನ್ನು ಕಲ್ಪಿಸುವುದು. ಲಾಸ್ಟ್ ಪಾಯಿಂಟ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶೈಕ್ಷಣಿಕ ಕಾರ್ಯಾಗಾರ, ವಿಚಾರಗೋಷ್ಠಿಗಳಲ್ಲಿ ಪಾಲ್ಗೊಳ್ಳಲು ಅವಕಾಶವನ್ನು ಕಲ್ಪಿಸಿಕೊಡುವುದು. ಉಪಸಂಹಾರ. ಒಟ್ಟಿನಲ್ಲಿ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆಯು ಅಂದರೆ ಎನ್ ಸಿ ಇ ಆರ್ ಟಿಯು ಸಂಪನ್ಮೂಲ ಸಂಘಟನೆಯಾಗಿದ್ದು, ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಸಹಾಯ ಒದಗಿಸುವುದು. ನೆಕ್ಸ್ಟ್ ಒನ್, ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿ C A B E, Central Advisory Board of Education. Introduction ಪೀಠಿಕೆ. ಕೇಂದ್ರ ಮಟ್ಟದಲ್ಲಿ ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿಯು ಅತ್ಯಂತ ಹಳೆಯ ಮಂಡಳಿಯಾಗಿದೆ. ಈ ಮಂಡಳಿಯನ್ನು ಬ್ರಿಟಿಷ್ ಸರ್ಕಾರವು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ರಚಿಸಿತು. ಇದು ವಿಶೇಷ ಪ್ರಕಾರವಾದ ಶೈಕ್ಷಣಿಕ ವಿಷಯಗಳಿಗೆ ಪ್ರಾಂತೀಯ ಸರ್ಕಾರಗಳಿಗೆ ಉಪದೇಶಿಸಲು ಹಾಗೂ ಸಲಹೆಗಳನ್ನು ನೀಡಲು ರಚಿಸಲ್ಪಟ್ಟಿತು. ಈ ಒಂದು ಸಿ ಎ ಬಿ ಇಯು ಎಂಟು ಸದಸ್ಯರನ್ನು ಒಳಗೊಂಡಿದೆ. Central Advisory Board of Education ಏನು ಮಾಡಿರ್ತೀರಿ, ಎಂಟು ಸದಸ್ಯರನ್ನ ಒಳಗೊಂಡಿರುತ್ತಂತ. ಹಾಗಾದರೆ ಇದರ ಕಾರ್ಯಕಲಾಪಗಳೇನು? ಸಿ ಎ ಬಿ ಇಯ ಕಾರ್ಯಗಳು. ಮೊದಲನೇ ಕಾರ್ಯ, ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವುದು. ಒಂದನೇದು ಏನು ಮಾಡ್ತಾರೆ ಇದು, ಕೇಂದ್ರ ಸರ್ಕಾರ ಆದರೂ ಪ್ರಶ್ನೆ ಕೇಳಲಿ, ರಾಜ್ಯ ಸರ್ಕಾರ ಆದರೂ ಪ್ರಶ್ನೆ ಕೇಳಲಿ, ಅವ್ರು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಕೆಲಸವನ್ನು ಮಾಡುತ್ತಾ. ಎರಡನೇದಾಗಿ, ರಾಷ್ಟ್ರದ ಶೈಕ್ಷಣಿಕ ಪ್ರಗತಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಸಂಗ್ರಹಿಸುವುದು. ಒಂದು ದೇಶದ ಶೈಕ್ಷಣಿಕ ಪ್ರಗತಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಸಂಗ್ರಹಿಸುತ್ತಾ. ಮೂರನೇ ಪಾಯಿಂಟು, ಸಂಗ್ರಹಿಸಿದ ಮಾಹಿತಿಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಒದಗಿಸುತ್ತಾ. ನೆಕ್ಸ್ಟ್ ಒನ್, ನಾಲ್ಕನೇ ಪಾಯಿಂಟು, ವರ್ಷಕ್ಕೊಮ್ಮೆ ಸಭೆ ಸೇರುವುದು. ಪ್ರತಿ ವರ್ಷ ಸಭೆಯನ್ನು ಸೇರ್ತಾರ. ಐದನೇ ಪಾಯಿಂಟು, ಕಳೆದ ವರ್ಷದಲ್ಲಿಯ ಸಾಧನೆಗಳನ್ನು ಮೌಲ್ಯಮಾಪನ ಮಾಡುವುದು. ಸಭೆ ಸೇರಿ ಆ ಸಭೆಯಲ್ಲಿ ಕಳೆದ ವರ್ಷದಲ್ಲಿ ಏನೆಲ್ಲ ಸಾಧನೆ ಮಾಡೀವಿ ಅಂತೇಳಿ ಮೌಲ್ಯಮಾಪನ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟು, ಶೈಕ್ಷಣಿಕ ವರ್ಷಕ್ಕಾಗಿ ಶೈಕ್ಷಣಿಕ ಕಾರ್ಯಕಲಾಪಗಳನ್ನು ಶಿಫಾರಸು ಮಾಡುವುದು. ಲಾಸ್ಟ್ ಒನ್, ಈ ಮಂಡಳಿಯು ಹತ್ತು ಪ್ಲಸ್ ಮೂರು ಪ್ಲಸ್ ಎರಡು ರೀತಿಯ ಶಿಕ್ಷಣ ಪದ್ಧತಿಯನ್ನು ಜಾರಿಗೊಳಿಸಲು ನಿರ್ಣಯವನ್ನು ಕೈಗೊಂಡಿದೆ. ಕನ್ಕ್ಲೂಷನ್, ಉಪಸಂಹಾರ. ಈ ಮಂಡಳಿಯ ಶಿಫಾರಸುಗಳು ಕೇವಲ ಸಲಹಾತ್ಮಕವಾಗಿರುವವು. ಇವುಗಳನ್ನು ರಾಜ್ಯ ಸರ್ಕಾರಗಳು ಕಡ್ಡಾಯವಾಗಿ ಪಾಲಿಸಬೇಕು. ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿಯ ಮಹತ್ವದ ಬಗ್ಗೆ ಕೊಠಾರೆ ಶಿಕ್ಷಣ ಆಯೋಗವು ತಿಳಿಸಿದೆ. ನೆಕ್ಸ್ಟ್ ಪಾಯಿಂಟು, ಶೈಕ್ಷಣಿಕ ಯೋಜನೆ ಹಾಗೂ ಆಡಳಿತ, ರಾಷ್ಟ್ರೀಯ ವಿಶ್ವವಿದ್ಯಾಲಯ. ಪೀಠಿಕೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಯುನೆಸ್ಕೋದ ಒಪ್ಪಂದದ ಮೇರೆಗೆ ಭಾರತ ಸರ್ಕಾರವು ಏಷ್ಯಾದ ಶೈಕ್ಷಣಿಕ ಯೋಜನೆ ಹಾಗೂ ಆಡಳಿತದ ಸಂಸ್ಥೆಯನ್ನು ಸ್ಥಾಪಿಸಿತು. ಮೊದಲು ರಾಷ್ಟ್ರೀಯ ಯೋಜನಾಕಾರರ ಹಾಗೂ ಆಡಳಿತಗಾರರ ಸಿಬ್ಬಂದಿ ಮಹಾವಿದ್ಯಾಲಯ ಎಂಬ ಮೊದಲಿನ ಹೆಸರನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ N I E P A ಎಂದು ಮರುನಾಮಕರಣ ಮಾಡಲಾಯಿತು. ಇದರ ಮೀನಿಂಗ್ ಏನಪ್ಪ ಅಂದ್ರೆ National Institute of Educational Planning and Administration. ಇದು ನವದೆಹಲಿಯಲ್ಲಿ ಸ್ಥಾಪನೆಯಾಗಿದೆ.
ಹಾಗಾದರೆ ಇದರ ಕಾರ್ಯಕಲಾಪಗಳೇನು? ಎನ್ ಐ ಇ ಪಿಯ ಕಾರ್ಯಚಟುವಟಿಕೆಗಳು ಪ್ರಧಾನ ಕಾರ್ಯಗಳು ಮತ್ತು ಆಂತರಿಕ ಕಾರ್ಯಗಳಂತೇಳಿ ನಾವು ಎರಡು ರೀತಿಯಾಗಿ ವಿಭಾಗ ಮಾಡ್ತೀವಿ. ಮೊದಲನೇದಾಗಿ ಪ್ರಧಾನ ಕಾರ್ಯಗಳು, ಶಿಕ್ಷಣದಲ್ಲಿಯ ಯೋಜನೆ ಹಾಗೂ ಆಡಳಿತದ ಗುಣಮಟ್ಟವನ್ನು ಸುಧಾರಿಸುವುದು. ಇದರ ಪ್ರಧಾನ ಕಾರ್ಯ ಏನಪ್ಪ ಅಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಯೋಜನೆ ಆಗಿರ್ಬೋದು, ಆಡಳಿತದ ಗುಣಮಟ್ಟವನ್ನು ಸುಧಾರಿಸುವುದಾಗಿದೆ. ಎರಡನೇ ಪಾಯಿಂಟು, ಶೈಕ್ಷಣಿಕ ಸಂಶೋಧನೆಗಳನ್ನು ಕೈಗೊಳ್ಳುವುದು, ಶಿಕ್ಷಣದಲ್ಲಿ ಸಂಶೋಧನೆಗಳನ್ನು ಕೈಗೊಳ್ಳುವ ಕೆಲಸ ಮಾಡುತ್ತಾ. ಮೂರನೇ ಪಾಯಿಂಟು, ಸೇವಾ ಪೂರ್ವ ಹಾಗೂ ಸೇವಾ ಅವಧಿಯ ತರಬೇತಿಯನ್ನು ನೀಡುವುದು. ಸೇವಾ ಪೂರ್ವ ಅಂದ್ರೆ D Ed, B Ed, M Ed ನಾವೇನು ಓದ್ತೀವಲ್ಲದು ಸೇವಾ ಪೂರ್ವ ತರಬೇತಿ. ಸೇವಾ ಅವಧಿಯ ತರಬೇತಿ ಅಂದ್ರೆ ನಾವು ಸೇವೆಗೆ ಸೇರಿದ ನಂತರದಲ್ಲಿ ನೀಡುವಂಥ ತರಬೇತಿಯಾಗಿದೆ. ನೆಕ್ಸ್ಟ್, ಶಿಷ್ಯವೇತನ ನೀಡುವುದು, ಸ್ಕಾಲರ್ಶಿಪ್ ಅಂತ ಕರಿತೀವಲ್ಲ ಅದನ್ನು ನೀಡೋದಾಗಿರ್ಬೋದು. ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು. ಆಗಾಗ ಶಿಕ್ಷಣ ಕ್ಷೇತ್ರದಲ್ಲಾಗುವ ಬದಲಾವಣೆಗಳನ್ನು ತಿಳಿಸ್ಕೊಡೋಕ್ಕೋಸ್ಕರ ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವಂಥ ಕೆಲಸ ಮಾಡುತ್ತೆ. ಎರಡನೇ ಪಾಯಿಂಟು, ಆಂತರಿಕ ಕಾರ್ಯಗಳು. ಏನೆಲ್ಲ ಆಂತರಿಕ ಕಾರ್ಯಗಳದವು? ಫಸ್ಟ್ ಒನ್, ಶೈಕ್ಷಣಿಕ ಯೋಜನಾಧಿಕಾರಿಗಳಿಗೆ ಹಾಗೂ ಆಡಳಿತಾಧಿಕಾರಿಗಳಿಗೆ ತರಬೇತಿಯನ್ನು ನೀಡುವುದು. ಶೈಕ್ಷಣಿಕ ಯೋಜನಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿಗಳಿಗೆ ತರಬೇತಿಯನ್ನು ನೀಡುತ್ತಾ. ನೆಕ್ಸ್ಟ್ ಎರಡನೇ ಪಾಯಿಂಟು, ಶೈಕ್ಷಣಿಕ ವಿಚಾರಗಳ ವಿನಿಮಯಕ್ಕಾಗಿ ಚರ್ಚಾಕೂಟಗಳನ್ನು ಪ್ರಾರಂಭಿಸುವುದು. ಮೂರನೇ ಪಾಯಿಂಟು, ಮಾಹಿತಿ ಪ್ರಚಾರ ಮಾಡುವುದು. ನಾಲ್ಕನೇ ಪಾಯಿಂಟು, ಶೈಕ್ಷಣಿಕ ಯೋಜನೆ ಹಾಗೂ ಆಡಳಿತದಲ್ಲಿ ಸಂಶೋಧನೆಗಳನ್ನು ಕೈಗೊಳ್ಳುವುದು. ಕನ್ಕ್ಲೂಷನ್, ಉಪಸಂಹಾರ. ಒಟ್ಟಿನಲ್ಲಿ ಶಿಕ್ಷಣದ ಅಭಿವೃದ್ಧಿಗಾಗಿ ಯೋಜನೆಯು ಅತ್ಯಗತ್ಯವಾಗಿದೆ. ಒಬ್ಬ ವ್ಯಕ್ತಿಯು ಯೋಜನೆಯನ್ನು ಕೈಗೊಳ್ಳುವಲ್ಲಿ ವಿಫಲನಾದರೆ ಅವನು ಸಫಲತೆಗಾಗಿ, ಯಶಸ್ಸಿಗಾಗಿ ಯೋಜಿಸುವನು. ಶೈಕ್ಷಣಿಕ ಯೋಜನೆಯು ಶೈಕ್ಷಣಿಕ ಅಭಿವೃದ್ಧಿಗೆ ಅವಕಾಶವನ್ನು ಕಲ್ಪಿಸಿಕೊಡುವುದು. ಎರಡು ಪಾಯಿಂಟ್ ಎರಡು, ರಾಜ್ಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, Department of State Educational Research and Training. ಪೀಠಿಕೆ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಅರವತ್ತಾರರ ಕೊಠಾರೆ ಶಿಕ್ಷಣ ಆಯೋಗದ ಶಿಫಾರಸ್ಸಿನ ಪ್ರಕಾರ ಪ್ರತಿ ರಾಜ್ಯಗಳು ಕೂಡ ತಮ್ಮ ರಾಜ್ಯಗಳಲ್ಲಿ ಶೈಕ್ಷಣಿಕ ಸಂಶೋಧನೆಯನ್ನು ಪ್ರಾರಂಭಿಸಲು ಹಾಗೂ ಸೇವಾ ಅವಧಿಯ ಶಿಕ್ಷಣವನ್ನು ನೀಡಲು ಹತ್ತೊಂಬತ್ತು ನೂರ ಎಪ್ಪತ್ತೈದು ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ಡಿ ಎಸ್ ಸಿ ಆರ್ ಟಿಯು ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಡಿ ಎಸ್ ಸಿ ಆರ್ ಟಿಯ ಕೇಂದ್ರ ಕಚೇರಿ ಬೆಂಗಳೂರಾಗೈತಿ. ಅದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೈದು ಡಿಸೆಂಬರ್ ಇಪ್ಪತ್ತ್ನಾಲ್ಕು. ಪ್ರತಿಯೊಂದು ರಾಜ್ಯವೂ ಕೂಡ ತನ್ನದೇ ಆದ ಡಿ ಎಸ್ ಸಿ ಆರ್ T ಅಂದ್ರೆ Department of State Educational Research and ಟ್ರೈನಿಂಗನ್ನು ಒಳಗೊಳ್ಳಬೇಕು, ಹೊಂದಿರಬೇಕಂತೇಳಿ ಕೊಠಾರೆ ಆಯೋಗ ಶಿಫಾರಸನ್ನು ಮಾಡೈತ್ರಿ. ಇದರ ಉದ್ದೇಶಗಳೇನು? ಡಿ ಎಸ್ ಸಿ ಆರ್ ಟಿಯ ಉದ್ದೇಶಗಳು. ಮೊದಲನೇ ಪಾಯಿಂಟು, ಎಲ್ಲ ಶೈಕ್ಷಣಿಕ ವಿಷಯಗಳ ಮೇಲೆ ಸಂಶೋಧನೆಗಳನ್ನು ಕೈಗೊಳ್ಳುವುದಕ್ಕೆ ಅವಕಾಶ ಕಲ್ಪಿಸುವುದು. ಎಲ್ಲ ಶೈಕ್ಷಣಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಶೋಧನೆ ಕೈಗೊಳ್ಳಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಎರಡನೇ ಪಾಯಿಂಟು, ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಪ್ರಯತ್ನಿಸುವುದು. ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವ ಕೆಲಸ ಮಾಡುತ್ತಾ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಕರಿಗೆ ಹಾಗೂ ಹೊಸದಾಗಿ ನೇಮಕಗೊಂಡ ಮೇಲ್ವಿಚಾರಕರಿಗೆ ತರಬೇತಿ ನೀಡುವುದು.
ನೆಕ್ಸ್ಟ್ ಒನ್, ಪ್ರಾಥಮಿಕ ಶಾಲೆಗಳಿಗೆ ವಿಸ್ತರಣಾ ಸೇವೆಗಳನ್ನು ಏರ್ಪಡಿಸುವುದು. ನೆಕ್ಸ್ಟ್ ಪಾಯಿಂಟ್, ಪಠ್ಯಕ್ರಮವನ್ನು ಹಾಗೂ ಬೋಧನಾ ವಿಧಾನಗಳನ್ನು ಸುಧಾರಿಸುವುದು, ಶೈಕ್ಷಣಿಕ ಸಾಹಿತ್ಯವನ್ನು ಪ್ರಕಟಿಸುವುದು. ಶೈಕ್ಷಣಿಕವಾಗಿ ಹಲವಾರು ಸಾಹಿತ್ಯಗಳನ್ನು ಪ್ರಕಟಿಸೋದು ಅಂದರೆ ವಾರಪತ್ರಿಕೆ ಆಗಿರ್ಬೋದು, ಮಾಸಪತ್ರಿಕೆ ಆಗಿರ್ಬೋದು, ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಪುಸ್ತಕಗಳಾಗಿರ್ಬೋದು, ಸಾಹಿತ್ಯವನ್ನು ಪ್ರಕಟಿಸುವಂಥ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್, ಎಲ್ಲ ಶಿಕ್ಷಕರಿಗೆ ಹಾಗೂ ಆಡಳಿತಾಧಿಕಾರಿಗಳಿಗೆ ಪ್ರಾಯೋಗಿಕ ಮಹತ್ವವುಳ್ಳ ವಿಷಯಗಳಿಗಾಗಿ ಸಮ್ಮೇಳನಗಳನ್ನು ಹಾಗೂ ಚರ್ಚಾಕೂಟಗಳನ್ನು ಏರ್ಪಡಿಸುವುದು. ನೆಕ್ಸ್ಟ್ ಒನ್, ಶಿಕ್ಷಣದ ಗುಣಾತ್ಮಕತೆಯನ್ನು ಸುಧಾರಿಸಲು ರಾಜ್ಯ ಶಿಕ್ಷಣ ಇಲಾಖೆಗೆ ಸಹಾಯ ಒದಗಿಸುವುದು. ನೆಕ್ಸ್ಟ್ ಪಾಯಿಂಟ್, ತನ್ನ ವ್ಯಾಪ್ತಿಯಲ್ಲಿ ಬರುವ ಶಿಕ್ಷಣ ಸಂಸ್ಥೆಗಳ ಮೇಲ್ವಿಚಾರಣೆ ಮಾಡುವುದು, ಮೌಲ್ಯಮಾಪನ ಕಾರ್ಯವನ್ನು ಮಾಡುವುದು. ನೆಕ್ಸ್ಟ್ ಒನ್, ಶಿಕ್ಷಕರಿಗೆ ದೃಕ್ಶ್ರವಣೋಪಕರಣಗಳ ತಯಾರಿಕೆ ಹಾಗೂ ಬಳಕೆಯ ಬಗ್ಗೆ ತರಬೇತಿಯನ್ನು ನೀಡುವುದು. ಶಿಕ್ಷಕರಾದವರಿಗೆ ದೃಕ್ಶ್ರವಣೋಪಕರಣಗಳಾದಂಥ ಬೋಧನಾ ಉಪಕರಣಗಳನ್ನು ತಯಾರಿಸುವ ಹಾಗೂ ಅವುಗಳನ್ನು ಬಳಕೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ತರಬೇತಿಯನ್ನು ನೀಡುವುದು. Next point, B Ed D Ed ಕಾಲೇಜಿನ ಅಧ್ಯಾಪಕರ ನೇಮಕಾತಿಯನ್ನು ಅನುಮೋದಿಸುವುದು. ಲಾಸ್ಟ್ ಪಾಯಿಂಟ್, ಪಠ್ಯಪುಸ್ತಕಗಳ ರಚನೆ, ಪರಿಷ್ಕರಣೆ ಮತ್ತು ಮುದ್ರಣದಂತಹ ಕಾರ್ಯಗಳನ್ನು ನಿರ್ವಹಿಸುವುದು. ನೆಕ್ಸ್ಟ್ ಒನ್, ಪ್ರಶ್ನೆ ಪತ್ರಿಕೆಗಳ ರಚನೆ ಮತ್ತು ಮೌಲ್ಯಮಾಪನ ಮಾಡುವುದರ ಬಗ್ಗೆ ಶಿಕ್ಷಕರಿಗೆ ತರಬೇತಿಯನ್ನು ನೀಡುವುದು. ಲಾಸ್ಟ್ ಒನ್, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಸುಧಾರಣೆಗೆ ಅಗತ್ಯ ಕ್ರಮ ಕೈಗೊಳ್ಳಲು ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವುದು. ಡಿ ಎಸ್ ಸಿ ಆರ್ ಟಿಯ ಅಂಗಸಂಸ್ಥೆಗಳು: ರಾಜ್ಯ ಶಿಕ್ಷಣ ಸಂಸ್ಥೆ, ರಾಜ್ಯ ವಿಜ್ಞಾನ ಸಂಸ್ಥೆ, ರಾಜ್ಯ ಸಂಶೋಧನಾ ಸಂಸ್ಥೆ, ರಾಜ್ಯ ಶೈಕ್ಷಣಿಕ ಮೌಲ್ಯಮಾಪನ ಘಟಕ, ಶಿಕ್ಷಕರ ತರಬೇತಿ ಸಂಸ್ಥೆಗಳ ವಿಸ್ತರಣಾ ಸೇವೆ, ಪ್ರಾಥಮಿಕ ಶಿಕ್ಷಕರ ತರಬೇತಿ ಸಮಸ್ಯೆಗಳ ವಿಸ್ತರಣಾ ಸೇವೆ. ಈ ಎಲ್ಲ ಘಟ್ ಅಂಗಸಂಸ್ಥೆಗಳ ಮೂಲಕ D S C R T ಏನು ಮಾಡ್ತಾ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ. S D M C, School Development and Management Committee, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ. ಪೀಠಿಕೆ: ಶಾಲಾ ಶಿಕ್ಷಣದಲ್ಲಿ ಗುಣಾತ್ಮಕ ಬದಲಾವಣೆ ತರಲು ಹಾಗೂ ಶಾಲಾ ಆಡಳಿತದಲ್ಲಿ ಸಮುದಾಯದ ಸಕ್ರಿಯ ಪಾತ್ರವನ್ನು ಖಚಿತಪಡಿಸಿಕೊಳ್ಳಲು ಶಾಲಾ ಮಟ್ಟದಲ್ಲಿ ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿಯನ್ನು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಒಂದರಿಂದ ಸರ್ಕಾರದ ಆದೇಶದನ್ವಯ ಮುಖ್ಯೋಪಾಧ್ಯಾಯರು ರಚಿಸಬೇಕು. ರಚನೆ ಹೇಗೆ ರಚನೆ ಮಾಡಬೇಕು ಎಸ್ ಡಿ ಎಂ ಸಿಯನ್ನು? ಪೋಷಕರ ಸಭೆಯಿಂದ ಒಂಬತ್ತು ಜನ ಪೋಷಕರ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಪೋಷಕರ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಒಂಬತ್ತು ಜನ ಪೋಷಕ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಈ ಒಂಬತ್ತು ಜನರಲ್ಲಿ ಕನಿಷ್ಠ ಮೂರು ಜನ ಮಹಿಳಾ ಪ್ರತಿನಿಧಿಗಳು ಇರಬೇಕು. ಮೂರು ಜನ ಹೆಣ್ಮಕ್ಳನ್ನ ಆಯ್ಕೆ ಮಾಡ್ಬೇಕ್ರಿ ನಾವು ಕನಿಷ್ಠ. ನೆಕ್ಸ್ಟ್ ಈ ಎಸ್ ಡಿ ಎಮ್ ಸಿ ಒಳಗೆ ಅಂಗನವಾಡಿ ಶಿಕ್ಷಕಿಯರು ಇರ್ತಾರೆ. ಆಮೇಲೆ ಸ್ಥಳೀಯ ಸ್ವಯಂ ಸೇವಾ ಸಂಸ್ಥೆಯಿಂದ ಇಬ್ಬರು ಸದಸ್ಯರು ಇರ್ತಾರೆ ರೀ. ಏಳನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಇರ್ತಾರೆ ಎಸ್ ಡಿ ಎಮ್ ಸಿ ಒಳಗೆ. ಶಾಲೆಯನ್ನು ದತ್ತು ತೆಗೆದುಕೊಂಡಂಥ ಮಹನೀಯರು ಇರ್ತಾರೆ, ಭೂದಾನ ಮಾಡಿದವರು ಇರ್ತಾರೆ, ಗ್ರಾಮ ಪಂಚಾಯತಿಯ ಸದಸ್ಯರು ಇರ್ತಾರೆ. ಎಸ್ ಡಿ ಎಮ್ ಸಿಯ ಕಾಲಾವಧಿ ಮೂರು ವರ್ಷ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಏನು ಮಾಡ್ಬೇಕ್ರಿ, ಮತ್ತೆ ಹೊಸ ಎಸ್ ಡಿ ಎಮ್ ಸಿಯನ್ನು ರಚನೆ ಮಾಡ್ಬೇಕಾಗತ್ತೆ ರೀ.
ಎಸ್ ಡಿ ಎಂ ಸಿಯ ಕಾರ್ಯಗಳು. ಮೊದಲನೇ ಪಾಯಿಂಟು, ಶಾಲಾ ಪರಿಸರ ಆರೋಗ್ಯಕರವಾಗಿರುವಂತೆ ನೋಡಿಕೊಳ್ಳುವುದು. ಎಸ್ ಡಿ ಎಂ ಸಿ ಅವ್ರ ಕೆಲಸ ಏನಪ್ಪ ಅಂದ್ರೆ ಶಾಲೆಯ ಪರಿಸರ ಆರೋಗ್ಯಕರವಾಗಿ ಉತ್ತಮವಾಗಿರುವಂತೆ ನೋಡಿಕೊಳ್ಳುವುದು. ಎರಡನೇ ಪಾಯಿಂಟು, ಶಾಲಾ ಮಕ್ಕಳ ಹಾಜರಾತಿಯನ್ನು ಉತ್ತಮಗೊಳಿಸುವುದು. ಪ್ರತಿನಿತ್ಯ ಮಕ್ಕಳು ಶಾಲೆಗೆ ಬರುವಂತೆ ಅವರ ಹಾಜರಾತಿಯನ್ನು ಉತ್ತಮಪಡಿಸುವುದು ಅವ್ರ ಕೆಲಸ. ಮೂರನೇ ಪಾಯಿಂಟು, ಶೈಕ್ಷಣಿಕ ಪ್ರಗತಿಯನ್ನು ಉತ್ತಮಗೊಳಿಸುವುದು. ಶೈಕ್ಷಣಿಕವಾಗಿ ಉತ್ತಮ ಪ್ರಗತಿ, ಒಳ್ಳೆಯ ರೀತಿಯಾದಂಥ ಬೆಳವಣಿಗೆ ಆಗುವಂತೆ ನೋಡಿಕೊಳ್ಳುವುದು ಅವ್ರ ಕೆಲಸ. ನಾಲ್ಕನೇ ಪಾಯಿಂಟು, ವಿದ್ಯಾರ್ಥಿ ವೇತನಗಳನ್ನು ಹಾಗೂ ರಿಯಾಯಿತಿಗಳನ್ನು ವಿತರಣೆ ಮಾಡುವುದು. ಐದನೇ ಪಾಯಿಂಟು, ಶಾಲೆಯ ಅಭಿವೃದ್ಧಿಯನ್ನು ಸಾಧಿಸಲು ಅವಶ್ಯಕತೆ ಇರುವ ಯೋಜನೆಗಳನ್ನು ಕೈಗೊಳ್ಳುವುದು. ಒಂದು ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಬೇಕಂದ್ರೆ, ಅಭಿವೃದ್ಧಿ ಮಾಡ್ಬೇಕಂದ್ರೆ ಏನೆಲ್ಲ ಅವಶ್ಯಕತೆ ಇರುತ್ತೋ ಆ ಯೋಜನೆಗಳನ್ನು ಕೈಗೊಳ್ಳಬೇಕು. ನೆಕ್ಸ್ಟ್ ಒನ್ನು, ಸಮಾಜವು ಶಾಲಾ ಚಟುವಟಿಕೆಗಳಲ್ಲಿ ಹಾಗೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಅವಕಾಶವನ್ನು ಒದಗಿಸುವುದು. ನೆಕ್ಸ್ಟ್ ಒನ್ನು, ಶಾಲೆಗೆ ಸಂಬಂಧಿಸಿದ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನೆರವಾಗುವುದು. ನೆಕ್ಸ್ಟ್ ಒನ್, ಶಾಲೆಯ ಕಟ್ಟಡ, ಪಾಠೋಪಕರಣ, ಪೀಠೋಪಕರಣ ಮುಂತಾದವುಗಳನ್ನು ವ್ಯವಸ್ಥೆ ಮಾಡುವುದು. ಶೈಕ್ಷಣಿಕ ಸಮ್ಮೇಳನಗಳನ್ನು ಸಂಘಟಿಸುವುದಕ್ಕಾಗಿ, ಪಂದ್ಯಾಟಗಳನ್ನು ಏರ್ಪಡಿಸುವುದಕ್ಕಾಗಿ ನೆರವು ನೀಡುವುದು. ನೆಕ್ಸ್ಟ್ ಒನ್, ಶಾಲಾ ಮಕ್ಕಳು ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು, ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಸದಾವಕಾಶವನ್ನು ಒದಗಿಸುವುದು. ತಿಂಗಳಿಗೊಮ್ಮೆ ಸಭೆ ಸೇರುವುದು. ನೆಕ್ಸ್ಟ್ ಒನ್, ಶಿಕ್ಷಕರ ವರ್ತನೆಯಲ್ಲಿ ದೋಷಗಳು ಕಂಡುಬಂದರೆ ಮೇಲಾಧಿಕಾರಿಗಳಿಗೆ ತಿಳಿಸಬೇಕು. ನೆಕ್ಸ್ಟ್ ಒನ್, ವಾಚನಾಲಯ, ಪ್ರಯೋಗಾಲಯಗಳನ್ನು ನಿರ್ಮಿಸಿಕೊಡುವುದು. ಲಾಸ್ಟ್ ಒನ್, ಸಾರ್ವಜನಿಕರಿಂದ ನಿಧಿ ಸಂಗ್ರಹಿಸುವುದು. ಈ ಎಲ್ಲ ಕಾರ್ಯವನ್ನು ಎಸ್ ಡಿ ಎಂ ಸಿ ಅವರು ನಿರ್ವಹಿಸ್ತಾರೆ. ಉಪಸಂಹಾರ: ಇವೆಲ್ಲ ಸುಧಾರಣೋಪಾಯಗಳನ್ನು ಕೈಗೊಳ್ಳುವುದಕ್ಕಾಗಿ ಶಾಲಾ ಆರಂಭ ಪೂರ್ವದಲ್ಲಿ, ಶಾಲಾ ವರ್ಷದ ಕೊನೆಯ ತಿಂಗಳಲ್ಲಿ ಒಂದು ಸಲ ಸಭೆ ಸೇರಿ ಯೋಜನೆಗಳನ್ನು ಕೈಗೊಳ್ಳುವ ಮೂಲಕ ಶಾಲಾಭಿವೃದ್ಧಿ ಸಾಧಿಸುವ ಗುರಿ ಹೊಂದಿದೆ. ಶಾಲೆಗಳ ಅಭಿವೃದ್ಧಿಯಲ್ಲಿಯೇ ನಮ್ಮ ಪ್ರಜಾಪ್ರಭುತ್ವದ ಯಶಸ್ಸು ಅಡಗಿದೆ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.